ಗದ್ದನಕೇರಿಯಲ್ಲಿ ಗ್ಯಾಸ್ ಸಿಲಿಂಡರ್ ಭಾರೀ ಆಟ. ದೀಪಾವಳಿ ಸಂಭ್ರಮದಲ್ಲಿದ್ದವರಿಗೆ ಶಾಕ್ ಕೊಟ್ಟ ದುರಂತ. ಬೆಳಗಿನ ಜಾವದಲ್ಲಿ ಗದ್ದನಕೇರಿ ಕ್ರಾಸ್ ಮೇಟಿ ಕಾಂಪ್ಲೆಕ್ಸ್ನ ಮನೆಯೊಂದರಲ್ಲಿ ಗ್ಯಾಸ್ ಸಿಲಿಂಡರ್ನಿಂದ ಅನಿಲ ಸೋರಿಕೆಯಾಗಿ ಭಯಂಕರ ಸ್ಫೋಟಗೊಂಡಿದೆ. ಮನೆಯಲ್ಲಿದ್ದ ಎಂಟು ಜನರಿಗೆ ಗಾಯಗಳಾಗಿವೆ. ಒಬ್ಬರ ಸ್ಥಿತಿ ಗಂಭೀರವಾಗಿದೆ. ಸ್ಫೋಟದಿಂದಾಗಿ ಮನೆ ಸಂಪೂರ್ಣವಾಗಿ ನಾಶವಾಗಿದ್ದು, ಸುತ್ತಮುತ್ತಲಿನ ವಾಹನಗಳು ಬೆಂಕಿಯ ಕೆನ್ನಾಲಿಗೆಗೆ ತುತ್ತಾಗಿವೆ. ಸ್ಥಳೀಯರು ತಿಳಿಸಿದಂತೆ ಬೆಳಿಗ್ಗೆ ಸುಮಾರು ಮೂರು ಗಂಟೆಗೆ ಸಿಲಿಂಡರ್ ಸೋರಿಕೆಯಾಗಿ ಸ್ಫೋಟ ಸಂಭವಿಸಿದೆ. ಸ್ಫೋಟದ ಶಬ್ದವು ಕಿಲೋಮೀಟರ್ ದೂರದವರೆಗೂ ಕೇಳಿಬಂದಿದ್ದು ಆತಂಕ ಸೃಷ್ಟಿಯಾಗಿತ್ತು.
ಘಟನೆ ಆದ ನಂತರ ಅದು ಉರಿ ಹತ್ತಿದ ಮೇಲೆ ನಮ್ಗೆ ಏನಾಗೈತೆ ಅನ್ನೋದು, ಎಲ್ಲಿಂದ ಉರಿ ಹತ್ತೈತೆ ಅನ್ನೋದು ಗೊತ್ತಾಗಲಿಲ್ಲ. ಆದ್ರೆ ನಾವು ನಮ್ಮ ಹೆಂಡ್ರ ಮಕ್ಕಳನ್ನ ಕರ್ಕೊಂಡು ಹೋಗೋದು ದುಸ್ತರ ಆಗಿತ್ತು. ಆಮೇಲೆ ಮಗ್ಗಲ್ದಾರನ ಅವ್ರನ್ನ ಎಬ್ಬಿಸ್ಕೊಂಡು ಹೋಗಿ ಕೆಳಗಿಳಿಸಿದೆವು. ಆಮೇಲೆ ಎಂಟರಿಂದ ಎಂಟು ಏಳರಿಂದ ಎಂಟು ಬೈಕ್ ಜಖಮ್ ಆಗ್ಯಾವು. ಆಮೇಲೆ ಒಂದು ಎಂಟು ಮಂದಿಗೆ ಭಾಳ ಗಾಯ ಆಗ್ಯಾವು. ಒಂದು ಹುಡುಗಿಗೆ ಒಂದು ಸ್ವಲ್ಪ ಸೀರಿಯಸ್, ಸ್ನೇಹನ ಹುಡುಗಿಗೆ. ಆಮೇಲೆ ಒಂದು ರಾಜಸ್ಥಾನ ಅನ್ನೋ ಹುಡುಗಿ, ಸಣ್ಣ ಮಕ್ಳು, ಸಣ್ಣ ಮಗುವಿಗೆ ಒಂದು ಕೂಸಿಗೆ ಆರಾಮಿಲ್ಲ. ಒಳಗಿದ್ದವರು ಮೂರುವರೆ ಅದೇನು ಆ ಹೊಗೆ ಏನು ಬಂತಲ್ರಿ, ಅವಾಗನ ಇವತ್ತು ಬಂದೀವ್ರಿ. ಅದು ಹೊಗೆ ಎಲ್ಲಿಂದ ಬಂತು, ಹೆಂಗೆ ಹತ್ತಿ ಅನ್ನೋದು ನಮ್ಗೆ ಗೊತ್ತಾಗ್ಲಿಲ್ಲ. ನಾವು ಬರೋದ ವಜ್ಜೆ ಆಗಿಬಿಟ್ಟಿತ್ತು.
ಅಗ್ನಿಶಾಮಕ ಇಲಾಖೆಯ ಅಧಿಕಾರಿಗಳು ಸ್ಥಳದಲ್ಲಿ ತಾತ್ಕಾಲಿಕ ಕಾರ್ಯೋಪಾಯಗಳನ್ನು ಕೈಗೊಂಡು ಹೆಚ್ಚಿನ ನಷ್ಟ ತಡೆದಿದ್ದಾರೆ. ಗಾಯಾಳುಗಳನ್ನ ತಕ್ಷಣವೇ ಕುಮಾರೇಶ್ವರ ಆಸ್ಪತ್ರೆಗೆ ಒಯ್ಯಿಸಲಾಯಿತು. ಈ ದುರಂತಕ್ಕೆ ಸ್ಪಂದಿಸಿ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ್ ಹಾಗೂ ಬೀಳಗಿ ಶಾಸಕ ಜೆಟಿ ಪಾಟೀಲ್ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿದರು.
ನೋವಾ ನೋವಿನ ಸಂಗತಿ ಏನಪ್ಪಾ ಅಂದ್ರೆ ಹೊರಗಿಂದು ಸುಟ್ಟಿದ್ದು ದೊಡ್ಡ ಸಮಸ್ಯೆ ಅಲ್ಲ. ಅಲ್ಲಿ ಮ್ಯಾಗಿನವ್ರಿಗೆ ಆಜು ಬಾಜು ಇದ್ದವ್ರಿಗೆ ಬ್ಲಾಸ್ಟ್ ಆಗಿ ಸಿಡ್ದಾಗ ಏನು ಗಾಯ ಆಗೈತಿ, ಅದ ಮನ್ಸಿಗೆ ಭಾಳ ನೋವು. ಒಂದ ಮನಿಯನ್ನವ್ರು ಮೂರು ಹುಡುಗಿಯರು, ಹದಿನಾರು, ಹದಿನಾಲ್ಕು, ಹತ್ತು ವಯಸ್ಸಿನವ್ರು.
ಹ್ಮ್ ಹ್ಮ್.
ಆಮ್ಯಾಗ ಎದುರಿಗಿನ ಮನೆಯವರು ಬೈಕ್ ತೆಗ್ಯಾಕ ಟ್ಯಾಂಕ್ ಡಮ್ ಅಂತ ಹೇಳಿ ತೆಗ್ಯಾಕ ಹೋಗ್ಯಾರ, ಅವ್ರಿಗೆ ಸಿಡ್ದು ಅದು ಏನು ಬ್ಲಾಸ್ಟ್ ಆತು ಟ್ಯಾಂಕ್, ಪೆಟ್ರೋಲ್ ಟ್ಯಾಂಕ್, ಅದ ಸ್ವಲ್ಪ ಸಮಸ್ಯೆ ಭಾಳ.
ಸ್ಫೋಟದ ಸ್ಥಳ ಪರಿಶೀಲಿಸಿ ಬೆಂಕಿ ಇಲಾಖೆ, ಪೊಲೀಸ್ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದರು. ನಂತರ ಕುಮಾರೇಶ್ವರ ಆಸ್ಪತ್ರೆಗೆ ತೆರಳಿ ದಾಖಲಾಗಿರುವ ಗಾಯಾಳುಗಳನ್ನ ಭೇಟಿಯಾಗಿ ಅವರ ಆರೋಗ್ಯ ಸ್ಥಿತಿ ವಿಚಾರಣೆ ಮಾಡಿದ್ರು. ಪೊಲೀಸ್ ಇಲಾಖೆಯು ಘಟನೆಯ ಬಗ್ಗೆ ತನಿಖೆ ಆರಂಭಿಸಿದೆ. ಸುತ್ತಮುತ್ತಲ ಮನೆಗಳಿಗೂ ಬೆಂಕಿಯ ಛಾಯೆ ಬೀರಿದೆ. ಎಲ್ಲೆಲ್ಲೂ ಸುಟ್ಟ ವಸ್ತುಗಳೇ ಕಂಡುಬಂದಿದೆ. ದೀಪಾವಳಿ ಹಬ್ಬದ ಖುಷಿಯಲ್ಲಿದ್ದವರ ಬಾಳಲ್ಲಿ ಬೃಹತ್ ಪ್ರಮಾಣದ ಬೆಂಕಿ ಆಟವಾಡಿದೆ.
ದೀಪಾವಳಿ ಹಬ್ಬವನ್ನ ದ್ವಿಚಕ್ರ ವಾಹನದೊಂದಿಗೆ ಆಚರಿಸಲು ಮುಧೋಳದ ಮಲ್ಲಿಕಾರ್ಜುನ ಟಿವಿಎಸ್ ಮೋಟಾರ್ಸ್ ಭರ್ಜರಿ ಆಫರ್ ನೀಡ್ತಿದೆ. ಅತ್ಯಾಧುನಿಕ ಫೀಚರ್ಸ್, ಸ್ಟೈಲಿಶ್ ಹೊಂದಿದ ಟಿವಿಎಸ್ ರೇಡಾನ್, ಟಿವಿಎಸ್ ರೈಡರ್, ಟಿವಿಎಸ್ ಅಪಾಚೆ ಬೈಕ್ಗಳು ನಮ್ಮಲ್ಲಿವೆ. ಟಿವಿಎಸ್ ಜುಪಿಟರ್, ಎನ್ಟಾರ್ಕ್ ಸ್ಕೂಟರ್ ಹಾಗೂ ಐಕ್ಯೂಬ್, ಆರ್ಬಿಟರ್ ಇವಿ ಸ್ಕೂಟರ್ಗಳ ಸಂಗ್ರಹವಿದೆ. ಅತ್ಯುತ್ತಮವಾದ ಸರ್ವಿಸ್ ಹಾಗೂ ಗುಣಮಟ್ಟದ ಬಿಡಿ ಭಾಗಗಳು ಲಭ್ಯ. ನಾಲ್ಕು ಸಾವಿರದಿಂದ ಇಪ್ಪತ್ತು ಸಾವಿರ ರೂಪಾಯಿಗಳವರೆಗೆ ಡಿಸ್ಕೌಂಟ್ ನಿಮ್ಮದಾಗಿಸಿ. ಪ್ರತಿ ಬೈಕ್ ಅಥವಾ ಸ್ಕೂಟರ್ ಖರೀದಿಯ ಜೊತೆಗೆ ಜಾಕೆಟ್, ಹೆಲ್ಮೆಟ್, ಬಾಡಿ ಕವರ್ ಉಚಿತವಾಗಿ ಪಡೆಯಿರಿ. ಝೀರೋ ಪರ್ಸೆಂಟ್ ಪ್ರೊಸೆಸಿಂಗ್ ಫೀ ಮತ್ತು ಬಡ್ಡಿ ದರ, ಸರಳ ಸಾಲ ಸೌಲಭ್ಯ, ಹಳೆಯ ದ್ವಿಚಕ್ರ ವಾಹನ ಎಕ್ಸ್ಚೇಂಜ್ಗೆ ಅವಕಾಶವಿದೆ. ಕಡಿಮೆ ಬೆಲೆಯ ಡೌನ್ ಪೇಮೆಂಟ್ನೊಂದಿಗೆ ಮನೆಗೆ ಕೊಂಡೊಯ್ಯಿರಿ. ಈ ದೀಪಾವಳಿಯನ್ನ ನಮ್ಮೊಂದಿಗೆ ಆಚರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Mallikarjun Motors, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.